ನನ್ನ ಪ್ರೀತಿಯ ಬಂಧುಗಳೇ, ನೋಡಿ ಸ್ನೇಹಿತರೆ, ಈ ಭೂಮಿಯಲ್ಲಿ ಯಾರೂ ಶಾಶ್ವತವಲ್ಲ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಅದು ಗೊತ್ತಿದ್ರೂ ಕೂಡ ಎಷ್ಟು ಆಟ ಆಡ್ತಾರೆ, ಯಾವ ಥರ ಎಲ್ಲ ಇರ್ತಾರೆ. ನಾದು, ನಾನು, ನನ್ನದು, ಅಹಂಕಾರ, ದೌಲತ್ತು, ಸ್ಟೇಟಸ್ಸು, ಅದ್ರ ಜೊತೆಗೆ ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗದೆ ಇರೋದು, ಹೊಟ್ಟೆ ಕಿಚ್ಚು, ಮೋಸ, ತಲೆ ಒಡೆದು ಸಂಪಾದನೆ ಮಾಡೋದು, ಮತ್ತೊಬ್ಬರ ಮನೇನ ಎರಡು ಬಾಗಿಲು ಮಾಡಿ ಅವರ ನೋವಿನಲ್ಲಿ ಸಂತೋಷ ಪಡೋದು, ಈ ಥರ ಅನೇಕ ಕೆಟ್ಟ ಕೆಟ್ಟ ಕೆಲಸ ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಕೆಟ್ಟವರಿಗೆ ಕಾಲ ಇದೆ ಅಂತ ತುಂಬಾ ಜನ ಹೇಳ್ತಾರೆ. ನೋಡಿ ಸ್ನೇಹಿತರೆ, ಈ ಜಾಗಕ್ಕೆ ಕೆಟ್ಟವನು ಬರಬೇಕು ಹಾಗೂ ಒಳ್ಳೆಯವನೇ ಬರಬೇಕು, ಎಲ್ಲರೂ ಬರಬೇಕು. ಆದರೆ ಇಬ್ಬರಿಗೆ ಎರಡು ವ್ಯತ್ಯಾಸ ಇದೆ. ಕೆಟ್ಟವನ್ ಹಿಂದೆ ಅವನ ಶವನ ಎತ್ಕೊ ಬರ್ಬೇಕಾದ್ರೆ ಸರಿಯಾಗಿ ಒಂದು 23 ಜನನೂ ಇರೋದಿಲ್ಲ ಅವ್ರ ಶವನ ಎತ್ಕೊ ಬರ್ಬೇಕಾದ್ರೆ. ಆದರೆ ಒಬ್ಬ ಒಳ್ಳೆಯವನು ಸತ್ತಾಗ ಇಡೀ ಊರು ಊರೇ ಬರುತ್ತೆ. ಅವನ ಹತ್ರ ಹಣ ಇರೋದಿಲ್ಲ, ಆದರೆ ಗುಣ ಇರುತ್ತೆ. ಆ ಗುಣದಿಂದ ನೂರಾರು ಜನನ ಸಂಪಾದನೆ ಮಾಡಿರ್ತಾರೆ. ಸ್ನೇಹಿತರೆ, ಈ ವಿಡಿಯೋ ಮುಖಾಂತರ ಪ್ರತಿಯೊಬ್ಬರಿಗೆ ಹೇಳ್ತೀನಿ, ಹಣ ನಿಮ್ಮಿಂದ ಬರೋಲ್ಲ, ಕಾರ್ ನಿಮ್ಮಿಂದ ಬರೋಲ್ಲ, ನೀನು ಮಡಗಿರೋ 10 ಎಕರೆ 100 ಎಕರೆ ಜಮೀನು ನಿನ್ನಿಂದ ಬರೋಲ್ಲ. ನಿನ್ನಿಂದೆ ಜನ ಬರಬೇಕು ಅಂದರೆ ನಿಯತ್ತಾಗಿರಬೇಕು, ನಿಯತ್ತಾಗಿ ಬಾಳಬೇಕು, ಒಳ್ಳೆ ಕೆಲಸ ಮಾಡಬೇಕು, ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು. ಈ ಸಂಜೆ ಹೊತ್ತಲ್ಲಿ ಈ ವಿಡಿಯೋ ಮಾಡ್ತಿರೋ ಮೂಲ ಉದ್ದೇಶ ಇಷ್ಟೇನೆ. ಯಾರನ್ನು ನೋಯಿಸಬೇಡಿ, ಯಾರನ್ನು ಹಾಳು ಮಾಡಬೇಡಿ, ಮತ್ತೊಬ್ಬರ ನೋವಿನಲ್ಲಿ ನೀವು ಸಂತೋಷ ಪಡಬೇಡಿ. ಕಾರಣ, ನೀವು ಶಾಶ್ವತವಲ್ಲ, ಅವರು ಶಾಶ್ವತವಲ್ಲ, ಈ ಭೂಮಿ ಮೇಲೆ ಪ್ರತಿಯೊಬ್ಬನೂ ಶಾಶ್ವತವಲ್ಲ. ಶಾಶ್ವತ ಅಲ್ಲ ಅನ್ನೋ ಅಂದ ಮೇಲೆ ಈ ಜಾಗದಲ್ಲಿ ನಮಗೆ ಮತ್ತೊಬ್ಬರನ್ನ ಹಾಳು ಮಾಡೋ ಮೈಂಡ್ಸೆಟ್ ಇಟ್ಕೋಬೇಡಿ. ಮುಖ್ಯವಾಗಿ ಕಂಡವರ ಹಣದಲ್ಲಿ ನೀವು ಸಂತೋಷ ಪಡ್ತೀರಾ, ನಿಮ್ಮ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ಸಾಕೋತೀರಲ್ಲ, ಅದನ್ನು ಫಸ್ಟ್ ಬಿಡಿ. ಕಾರಣ, ಆ ಹಣನೂ ಶಾಶ್ವತವಲ್ಲ, ಈ ಭೂಮಿಯಲ್ಲಿ ನೀನು ಶಾಶ್ವತವಲ್ಲ. ಅದರಿಂದ ನೋಡಿ ಸ್ನೇಹಿತರೆ, ಇರೋ ತನಕ ಎಲ್ಲರ ಜೊತೆ ಚೆನ್ನಾಗಿರಿ, ಸಂತೋಷವಾಗಿ ಬಾಳಿ. ಅಣ್ಣ, ತಮ್ಮ, ಅಕ್ಕ, ತಂಗಿ ಸಂಬಂಧಗಳನ್ನು ಚೆನ್ನಾಗಿಟ್ಕೊಳ್ಳಿ. ಯಾವುದ್ಯಾವುದೋ ನಾಯಿಗಳಿಂದನೋ ಕಂತ್ರಿಗಳ ನನ್ನ ಮಕ್ಕಳಿಂದ ಈ ಫ್ಯಾಮಿಲಿಗಳು ಒಡೆದೋಗಿದೆ. ನಾನು ನೂರಾರು ವಿಡಿಯೋಗಳನ್ನ ಹಾಕ್ತೀನಿ. ಅಣ್ಣ ತಂಗಿ ಸಂತೋಷವಾಗಿರಿ. ನೋಡಿ, ಹೊಸ ವರ್ಷ ಬರ್ತಾ ಇದೆ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಹೊಸ ವರ್ಷದ ಶುಭಾಶಯಗಳು ಹೇಳ್ತೀನಿ. ದಯವಿಟ್ಟು ಈ ಹೊಸ ವರ್ಷದಲ್ಲಾದರೂ ಅಣ್ಣ ತಮ್ಮದಿರು, ಅಕ್ಕ ತಂಗಿರು, ಬೇರೆ ಆಗಿರೋರು ಒಂದಾಗಿ, ಆಸ್ತಿನೋ ಅಂತಸ್ತದನ್ನೆಲ್ಲ ಬಿಟ್ಟು, ಪ್ರತಿ ಒಂದೊಂದನ್ನು ಬಿಟ್ಟು ಈ ಅಣ್ಣ ತಂಗಿ ಸಂಬಂಧಕ್ಕೆ ಬೆಲೆ ಕೊಡಿ, ಚೆನ್ನಾಗಿರಿ. ನೋಡಿ, ಸ್ವಲ್ಪ ಜನನ ಅಂದ್ರೆ ಮಣ್ಣಲ್ಲಿ ಊತಾಕ್ತಾರೆ, ಸ್ವಲ್ಪ ಜನ ಈ ರೀತಿ ಬೆಂಕಿಲಿ ಸುಡ್ತಾರೆ. ಕಾರಣ ಇವೆರಡೇ, ಇಷ್ಟೇ ಜೀವನ. ಇಲ್ಲಿ 1 ರೂಪಾಯಿನೂ ನೀವು ತಗೊಂಡೋಗಲ್ಲ ಮೇಲಕ್ಕೆ ಹೋದಾಗ. ಬರ್ಬೇಕಾದ್ರೂ ಖಾಲಿ ಕೈಲಿ ಬಂದಿದ್ದೀರಾ, ಹೋಗ್ಬೇಕಾದ್ರೂ ಖಾಲಿ ಕೈ. ಆದರೆ ಸ್ವಲ್ಪ ಜನನ ಗಳಿಸಿ, ಸ್ವಲ್ಪ ಜನಕ್ಕೆ ಬೆಳೆಸಿ, ಸ್ವಲ್ಪ ಜನಕ್ಕೆ ದಾನ ಮಾಡಿ ಹೋಗೋಣ. ಏನಂತೀರಾ? ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಆ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಈ ನಾನು ಮಾತಾಡಿದ್ದು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್, ಒಂದು ಕಮೆಂಟ್, ಮತ್ತೊಬ್ಬರಿಗೆ ಶೇರ್ ಮಾಡಿ. ಹಿಂದೆ ಉರಿತಿರೋ ಬೆಂಕಿ ನಮ್ಮ ಮೈ ಮೇಲೆ ಬರೋದ್ರೊಳಗೆ ಏನಾದರೂ ಸಾಧನೆ ಮಾಡಿ ಹೋಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.